ರಾಮದುರ್ಗದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನ್ಮದಿನ ಆಚರಣೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ತಾಲೂಕ್ ಪಂಚಾಯತ್ ಎದುರುಗಡೆ ಇರುವ ಗಡದಕೇರಿಯಲ್ಲಿ ದಲಿತ ಸಂಘಟನೆ ಪರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನ ಆಚರಣೆ ಮಾಡಲಾಯಿತು. ಪ್ರತಿ ವರ್ಷ ಏಪ್ರಿಲ್ ಹದಿನಾಲ್ಕರಂದು ಭಾರತ ದೇಶದಾದ್ಯಂತ ಡಾಕ್ಟರ್ ಅಂಬೇಡ್ಕರ್ ಜಯಂತಿ ಅಥವಾ ಭೀಮ್ ಜಯಂತಿಯನ್ನು ಆಚರಿಸಲಾಗುತ್ತದೆ. ಇದು ನಮ್ಮ ದೇಶದ ಸಂವಿಧಾನ ಶಿಲ್ಪಿ ಎಂದೇ ಖ್ಯಾತಿಯಾಗಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನವಾಗಿದೆ. ವಿಶ್ವ ದರ್ಜೆಯ ವಕೀಲರು, ಸಮಾಜ ಸುಧಾರಕರು ಆಗಿದ್ದ ಅಂಬೇಡ್ಕರ್ ಅವರು ಭಾರತದ ದಲಿತ ಚಳವಳಿಗಳ ಹಿಂದಿನ ಮಹಾನ್ ಶಕ್ತಿ ಎಂದರೂ ತಪ್ಪಾಗಲಿಕ್ಕಿಲ್ಲ. ಶಿಕ್ಷಣ, ಸಮಾನತೆ, ಅರ್ಥಶಾಸ್ತ್ರಕ್ಕೆ ಇವರು ನೀಡಿದ ಕೊಡುಗೆಗಳು ಅಪಾರ. ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಜನಿಸಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಪ್ರಧಾನ ಶಿಲ್ಪಿ ಮಾತ್ರವಲ್ಲ, ಸ್ವತಂತ್ರ ಭಾರತದ ಮೊದಲ ಕಾನೂನು ಮಂತ್ರಿ, ನ್ಯಾಯಶಾಸ್ತ್ರಜ್ಞ, ಅರ್ಥಶಾಸ್ತ್ರಜ್ಞ ಮತ್ತು ಸಮಾಜ ಸುಧಾರಕರು ಆಗಿದ್ದರು. ಇವರು ಅಸ್ಪೃಶ್ಯರ ವಿರುದ್ಧ ತಾರತಮ್ಯವನ್ನ ತೊಡೆದು ಹಾಕಲು ಮತ್ತು ಮಹಿಳೆಯರು, ಕಾರ್ಮಿಕರ ಹಕ್ಕುಗಳಿಗಾಗಿ ಹೋರಾಡಲು ತಮ್ಮ ಜೀವನವನ್ನ ಮುಡಿಪಾಗಿಟ್ಟವರು. ಆದ್ದರಿಂದ ಅವರ ಜನ್ಮ ವಾರ್ಷಿಕೋತ್ಸವವನ್ನ ಸಮಾನತೆಯ ದಿನ ಎಂದು ಕರೆಯಲಾಗುತ್ತದೆ. ಅಂಬೇಡ್ಕರ್ ಅವರು ಕಾನೂನಿನ ದೃಷ್ಟಿಯಲ್ಲಿ ಎಲ್ಲ ನಾಗರಿಕರು ಸಮಾನರು, ಎಲ್ಲರಿಗೂ ಸಮಾನ ನ್ಯಾಯ ದೊರಕಬೇಕು ಎಂಬುದನ್ನು ತಮ್ಮ ಜೀವಮಾನವಿಡೀ ಪ್ರತಿಪಾದಿಸಿದರು. ಈ ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನವಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖಂಡರಾದ ಬಿ ಆರ್ ದೊಡ್ಡಮನಿ, ಇನ್ನೊಬ್ಬ ಮುಖಂಡರಾದ ಜನಪರ ಟ್ರಸ್ಟ್ನ ಅಧ್ಯಕ್ಷ ಸುಭಾಷ್ ಘೋಡ್ಕೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ತಾಲೂಕು ಅಧ್ಯಕ್ಷ ಎಂ ಕೆ ಯಾದವ್ ಮತ್ತು ಮುತ್ತು ಮ್ಯಾಗೇರಿ, ಹನುಮಂತ್ ಹಲಗಿ, ಸಂಜು ಕಪಾಲಿ, ಫಕೀರಪ್ಪ ಹಲಗಿ, ಸತೀಶ್ ಮ್ಯಾಗೇರಿ, ಬಸು ಮ್ಯಾಗೇರಿ ಉಪಸ್ಥಿತರಿದ್ದರು.
ನಾವು ಅಂಬೇಡ್ಕರ್ ಅವರು ಏನು ಆಶೋತ್ತರಗಳದಾವಲ್ಲ, ಆ ಆಶೋತ್ತರಗಳು ಪ್ರತಿಯೊಬ್ಬ ದಲಿತರಷ್ಟೇ ಅಲ್ಲ, ಎಲ್ಲ ಧರ್ಮದ ಎಲ್ಲವೂ ಮಾನವ ಕುಲ ಇರೋರೆಲ್ಲರೂ ಬಸವ ಇದು ಅಂಬೇಡ್ಕರ್ ಅವರ ತತ್ವಗಳನ್ನು, ಬುದ್ಧ, ಬಸವ, ಅಂಬೇಡ್ಕರ್ ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇ ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜನ್ಮ ಜನ್ಮ ಶತಮಾನೋತ್ಸವ ಏನು ಮಾಡ್ತೀವಿ ಅದು ಸಾರ್ಥಕತೆ ಆಗತ್ತೆ ಅಂತೇಳಿ ನನ್ನ ಅಭಿಪ್ರಾಯ.
ಇಲ್ಲ, ನಮ್ಮ ಏನ ವರ್ಷ ಒಂದು ವಾಡಿಕೆ ಇದೆ. ಅದು ಏನ ಒಂದು ಬಾಬಾ ಸಾಹೇಬರು ಏನೋ ಒಂದು ಅವರು ಹುಟ್ಟಿದ ಜನ್ಮದಿನ ಅಂತೇಳಿ ನಾವು ಒಂದು ಆಚರಣೆ ಮಾಡ್ತೀವಿ. ಇಡೀ ಒಂದು ಪ್ರಪಂಚಕ್ಕೆ ಒಂದು ಮುಟ್ಟುವಂತ ಒಂದು ಇವತ್ತಿನ ದಿನ. ಯಾಕಂದ್ರೆ ಒಂದು ಉತ್ತಮವಾದ ದಿನ ಇದು. ಯಾಕಂದ್ರೆ ನಾವು ನಮ್ಮ ದಲಿತ ಜನಾಂಗ ಅಂತ ಒಂದೇ ಇಲ್ಲ, ಎಲ್ಲ ಏನು ಜಗತ್ತಿನಲ್ಲಿ ಯಾವ ಧರ್ಮ ಆ ಧರ್ಮ ಇದಾವ, ಎಲ್ಲ ಧರ್ಮಗಳು ಕೂಡ ಒಂದೇ ಧರ್ಮ ಅಂತೇಳಿ ನಾವು ಬಿಂಬಿಸ್ತಾ ಇದೀವಿ ಇವತ್ತಿನ ದಿನ. ಅದೇ ರೀತಿ ಏನು ನಮ್ಮ ದಲಿತ ಬಾಂಧವರು ಕೂಡ ಇವತ್ತು ಹರ್ಷದಾಯಕವಾಗಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದೊಂದು ಉತ್ತಮ ಬೆಳವಣಿಗೆ ಆಗಲಿ. ನಮ್ಮ ಏನು ಮಕ್ಕಳಿದಾರ, ಆ ಮಕ್ಕಳು ಕೂಡ ನಾಳೆ ಒಂದು ದಿನಗಳಲ್ಲಿ ಅಂಬೇಡ್ಕರ್ ಅವರ ಏನೋ ಒಂದು ಪಾಲನೆ ಪೋಷಣೆ ಏನ ಅವರು ಬೆಳೆದು ಬಂದಿದಾರ, ಎರಡನೇ ಎರಡನೇ ತರಗತಿಯಿಂದ ಏನೋ ಅವರು ಒಂದು ಹೊರಗಡೆ ಕುಳಿತು ಒಂದು ಏನೋ ಒಂದು ವಿದ್ಯಾಭ್ಯಾಸವನ್ನು ಕಲ್ತಿದಾರ. ಅದೇ ರೀತಿ ನಮಗೇನು ಬಂದಿಲ್ಲ, ಅವ್ರು ಬಾಬಾ ಸಾಹೇಬ್ರಿಂದ ನಮಗೆ ಒಳ್ಳೇದಾಗಿದೆ. ಅದಕ್ಕೆ ನಮ್ಮ ಮಕ್ಕಳು ಕೂಡ ಒಂದು ಉತ್ತಮ ರೀತಿಯಲ್ಲಿ ಬೆಳೆದು ಒಂದು ಡಿಗ್ರಿಯನ್ನು ಪಡೆಯಲಿ ಅಂತೇಳಿ ನಮ್ಮ ಜನಾಂಗದಲ್ಲಿ ನಾವು ವಿನಂತಿ ಮಾಡ್ಕೋತೀವಿ.